ಸಿದ್ದರಾಮಯ್ಯ ಬಣದ ಮೌತ್ ಪೀಸ್ ರೀತಿಯಲ್ಲಿ ಮಾತನಾಡ್ತಾ ಇದ್ದ ಕೆ.ಎನ್. ರಾಜಣ್ಣ ಅವರು ಏಕಾಏಕಿ ಮೌನ ವಹಿಸಿದ್ದು ಅನೇಕ ಚರ್ಚೆಗಳಿಗೆ ಗ್ರಾಸವಾಗಿತ್ತು. ಅತ್ಯಂತ ನೇರವಾಗಿ ಇದ್ದದ್ದನ್ನು ಇದ್ದಂಗೆ ಕಡ್ಡಿ ಮುರಿದಂಗೆ ಮಾತಾಡ್ತಾ ಬಂದಂಥವ್ರು ಕೆ.ಎನ್. ರಾಜಣ್ಣ. ಕೆಲವು ದಿನಗಳಿಂದ ಏಕಾಏಕಿ ಮೌನವಾಗ್ಬಿಟ್ಟಿದ್ರು, ಮತ್ತೆ ಮಾತಾಡಿದ್ದಾರೆ. ಈಗ dk shivakumar ಅವರು ಸದ್ಗುರು ಅವರ ಈಶಾ ಫೌಂಡೇಶನ್ನಿನ ಕೊಯಮತ್ತೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರ ಬಗ್ಗೆ. ರಾಹುಲ್ ಗಾಂಧಿ ಬಗ್ಗೆ ಕೇಳಿದ್ರೆ ಅವರು ನನಗೆ ಗೊತ್ತಿಲ್ಲ ಅಂದಿದ್ರು ಸದ್ಗುರು. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಯಾರ್ಯಾರು ಏನೇನಂದ್ರು ಅಂಥವರ ಜೊತೆ ವೇದಿಕೆ ಹಂಚಿಕೊಳ್ಳೋದು ಸರಿನಾ? dk shivakumar ಉತ್ತರ ಕೊಡಬೇಕು ಅಂತ. ಸತೀಶ್ ಜಾರಕಿಹೊಳಿ, ಎಚ್.ಸಿ. ಮಹದೇವಪ್ಪನವ್ರದ್ದು ಹಾರಿಕೆಯ ಪ್ರತಿಕ್ರಿಯೆಗಳು. ಕೆ.ಎನ್. ರಾಜಣ್ಣ ಮಾತ್ರ dk shivakumar ಉತ್ತರ ಕೊಡಬೇಕಂಥವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅಂತ ಕೇಳಿಸ್ಕೊಳ್ಳಿ.
ರಾಹುಲ್ ಗಾಂಧಿ ಅವರು ಯಾರು ನನಗೆ ಗೊತ್ತಿಲ್ಲ ಅಂತ ಹೇಳಿದವನು ಸದ್ಗುರು. ಲೋಕಸಭಾ ಸದಸ್ಯರು ಇಲ್ಲೇ ಇದ್ದಾರೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರನ್ನ ಲೋಕಸಭೆಯಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನನಗಿನ್ನ ಜಾಸ್ತಿ ವಿವರವಾಗಿ ಅವ್ರಿಗೆ ಗೊತ್ತಿದೆ. ಅಂಥವ್ರ ಜೊತೆಯಲ್ಲಿ ಇವರೆಲ್ಲ ವೇದಿಕೆ ಅಲಂಕರಿಸ್ತಾರೆ ಅಂತ ಅನ್ನೋದು ಎಷ್ಟು ಮಟ್ಟಿಗೆ ಔಚಿತ್ಯ ಅನ್ನೋದನ್ನು ಅವರೇ ಉತ್ತರ ಹೇಳಬೇಕು.
ಸರ್, dk shivakumar ಅವರು ಇತ್ತೀಚೆಗೆ ಹಿಂದುತ್ವ ಜಪ ಮಾಡ್ತಿದ್ದಾರೆ ಅಂತ.
ಹೊಸದೇನಲ್ಲ, ಮುಂಚೆನೇ ಹೇಳ್ತಾರೆ, ಇವತ್ತಿಲ್ಲ, ಮುಂಚೆನೇ ಹೇಳೋರು ಅವ್ರೇನು. ನಮಗೆ ತಿಳಿದ ಮಟ್ಟಿಗೆ ನಾವು ಯಾವಾಗಿಂದ ಕೇಳ್ತೀವಿ ಅವಾಗಿಂದ ಇದನ್ನ ಹೇಳ್ಯಾರ, ಹೊಸದೆಲ್ಲಿ ಹೇಳ್ಯಾರ, ಅದನ್ನ ಅವಾಗಿಂದ ಅದನ್ನೇ ಹೇಳ್ತಾರೆ ಅವರು. ಅವ್ರು ಮಾಡ್ಬೇಕಲ್ಲ ಅದು. ಅಂತಾರಾಜ್ಯಕ್ಕೆ ಹೋಗಿದ್ರೆ ನಮ್ಮ ಕರ್ನಾಟಕದಾಗ ನಡೆದಿಲ್ಲಲ್ಲ ಅದು. ಡೆಲ್ಲಿ ಅವರು ಅವ್ರಿಗೆ ಸಂಬಂಧಪಟ್ಟದ್ದು ಅದು. ಈಗ ಅದ್ರ ಬಗ್ಗೆ ಡೆಲ್ಲಿ ಅವ್ರು ಗಮನ ಹರಿಸ್ಬೇಕು. ನಮಗೇನು ಐಡಿಯಾ ಇರೋದಕ್ಕೆ ಹೋಗಿದ್ದು ಒಳ್ಳೇದು ಕೆಟ್ಟದ್ದು.
ರಾಜಣ್ಣವ್ರು ಏನು ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ ಏನು ಗೊತ್ತಿಲ್ಲ. dk shivakumar ನಮ್ಮ KPCC ಅಧ್ಯಕ್ಷರು, ಅವ್ರು ಹೋಗಿದ್ದಾರೆ, ಹೋಗಿದ್ದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಉಳಿದಿರೋದು ಹೇಳೋದಕ್ಕೆ ಅವರೇ ಸಮರ್ಥರು. ಅಂತೆ ಕಂತೆಗಳಿಗೆಲ್ಲ ಉತ್ತರ ಕೊಡೋಕ್ಕಾಗುತ್ತಾ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇದು ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರನೇ ಮಾದರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.